ಹಾಯ್, ಹೆಲ್ಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, IPL 2025 RCB versus DC probable playing 11 comparison ಮಾಡ್ತಾ ಹೋಗೋಣ ವಿಡಿಯೋದಲ್ಲಿ. ಯಾರ್ಯಾರು ಹೊಸದಾಗಿ ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಗುರು, ಇವತ್ತು IPL 2025 RCB versus DC playing 11, probable playing 11 comparison ಮಾಡ್ತಾ ಹೋಗೋಣ. ಯಾವ ಟೀಮ್ ಸ್ಟ್ರಾಂಗ್ ಆಗಿದೆ, ಯಾವ ಟೀಮ್ ವೀಕ್ ಆಗಿದೆ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇವಾಗ RCB ಕಡೆ ಓಪನರ್ಸ್ ಬರೋದು ವಿರಾಟ್ ಕೊಹ್ಲಿ ಅವರು ಮತ್ತೆ ಫಿಲ್ ಸಾಲ್ಟ್. ಇವರಿಬ್ರು RCB ಕಡೆಯಿಂದ ಓಪನರ್ಸ್ ಬರೋದು. ಡೆಲ್ಲಿ ಕಡೆಯಿಂದ ಓಪನರ್ಸ್ ಬರೋ ಸಾಧ್ಯತೆ ಇರೋದು KL Rahul ಅವರು ಮತ್ತೆ ಜೇಕ್ ಫ್ರೇಸರ್ ಮೆಗ್ಗರ್ಕ್. ಇವರಿಬ್ರೇ ಓಪನರ್ ಬರ್ಬೋದು ಅಂತ ನಾನು ಅಂದ್ಕೊಂತಿದ್ದೀನಿ. ಫಾಫ್ ಡುಪ್ಲೆಸಿಸ್ ಅವರು ಕೂಡ ಇದ್ದಾರೆ, ಅವರು ಒನ್ ಡೌನ್ ಬರೋ ಸಾಧ್ಯತೆ ಇದೆ ಅಂತ ನನಗೆ ಅನ್ನಿಸ್ತಿದೆ. ಇವಾಗ ಇಲ್ಲಿ ಓಪನರ್ ಬರೋದು ವಿರಾಟ್ ಕೊಹ್ಲಿ ಮತ್ತೆ ಫಿಲ್ ಸಾಲ್ಟ್, ಆ ಕಡೆ KL Rahul ಅವರು ಮತ್ತೆ ಜೇಕ್ ಫ್ರೇಸರ್ ಮೆಗ್ಗರ್ಕ್. ವಿರಾಟ್ ಕೊಹ್ಲಿ ಮತ್ತೆ ನಮ್ಮ ಕನ್ನಡದ ಹುಡುಗ KL Rahul ನಡುವೆ ಕಂಪ್ಯಾರಿಸನ್ ನೋಡೋದಾದ್ರೆ ವಿರಾಟ್ ಕೊಹ್ಲಿ ಅವರದೇ ಮೇಲುಗೈ ಇದೆ ಅಂತ ಹೇಳ್ಬೋದು. RCB ಕಡೆ ಮೇಲುಗೈ ಇದೆ. Phil Salt versus Australian youngster Jake Fraser McGurk. JFM ಅಂತಾನೆ ಹೆಸರು ಮಾಡಿದ್ರು ಲಾಸ್ಟ್ ಸೀಸನ್, ನೀವು ನೋಡಿರ್ತೀರಾ. ಅವ್ರು ಎಂತ ಪ್ಲೇಯರ್ ಅಂದ್ರೆ hit out or get out ಅಷ್ಟೇ. ಸಿಕ್ಸ್ ಹೊಡಿತಾನೆ ಇರ್ತಾರೆ, ಸಿಕ್ಸ್ ಮೇಲೆ ಸಿಕ್ಸ್, ಸಿಕ್ಸ್ ಮೇಲೆ ಸಿಕ್ಸ್. ಲಾಸ್ಟ್ IPL season ಅಲ್ಲಿ ನೀವು ನೋಡಿರ್ತೀರಾ, ಸ್ಟಾರ್ಟಿಂಗ್ ಮೂರ್ನಾಲ್ಕು ಮ್ಯಾಚ್ ಅವರಿಗೆ ಅವಕಾಶನೇ ಸಿಗಲ್ಲ. ಅದಾದ್ಮೇಲೆ ಅವ್ರು ಬರ್ತಾರೆ ಟೀಮಿಗೆ, ಸಿಕ್ಸ್ ಮೇಲೆ ಸಿಕ್ಸ್. ಅದು ಕೇವಲ 15 ಬಾಲ್, 16 ಬಾಲಿಗೆ 50 ಎಲ್ಲ ಹೊಡೆದು ಲಾಸ್ಟ್ ಸೀಸನ್ ಅಲ್ಲಿ ಅವ್ರು ಧೂಳೆಬ್ಸಿದ್ಲು. ಫಿಲ್ ಸಾಲ್ಟ್ ಮತ್ತೆ ಜೇಕ್ ಫ್ರೇಸರ್ ಮೆಗ್ಗರ್ಕ್ ಅವ್ರ ನಡುವೆ ಕಂಪ್ಯಾರಿಸನ್ ನೋಡೋದಾದ್ರೆ 50-50 ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಪವರ್ ಪ್ಲೇದಲ್ಲಿ hit out or get out ಆ ರೀತಿನೇ ಆಡ್ಬೇಕಾಗುತ್ತೆ. ಫಿಲ್ ಸಾಲ್ಟ್ ಅವರು ಕೂಡ ಲಾಸ್ಟ್ ಇಯರ್ ತುಂಬಾ ಸಖತ್ತಾಗಿ ಆಡಿದ್ರು IPL ಅಲ್ಲಿ. ಇತ್ತೀಚೆಗೆ India versus England T20 series ಅಲ್ಲಿ ಅವ್ರದ್ದು ಪರ್ಫಾರ್ಮೆನ್ಸ್ ಅಷ್ಟೇನ್ ಕಂಡು ಬರ್ತಿಲ್ಲ, ಬ್ಯಾಟ್ ಇಂದ ರನ್ಸ್ ಬರ್ತಿಲ್ಲ, ಫಾರ್ಮ್ ಅಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಜೇಕ್ ಫ್ರೇಸರ್ ಮೆಗ್ಗರ್ಕ್ ನಾವು ಇತ್ತೀಚೆಗೆ ಪರ್ಫಾರ್ಮೆನ್ಸ್ ನೋಡಿಲ್ಲ. ಲಾಸ್ಟ್ IPL season ಅಲ್ಲಿ ತುಂಬಾ ಸಖತ್ತಾಗಿ ಆಡಿದ್ರು. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಲಾಸ್ಟ್ IPL season ನ ತಲೆಯಲ್ಲಿ ಇಟ್ಕೊಂಡು 50-50 ಅಂತಾನೆ ಹೇಳ್ಬೋದು. RCB ಕಡೆ ಒನ್ ಡೌನ್ ಬರೋದು ರಜತ್ ಪಟಿದಾರ್ ಅವರು, ಡೆಲ್ಲಿ ಕಡೆ ಒನ್ ಡೌನ್ ಬರೋ ಸಾಧ್ಯತೆ ಇರೋದು ಫಾಫ್ ಡುಪ್ಲೆಸಿಸ್ ಅವರು ಬರ್ಬೋದು. ರಜತ್ ಪಟಿದಾರ್ ವರ್ಸಸ್ ಫಾಫ್ ಡುಪ್ಲೆಸಿಸ್ ನೀವು ತಗೊಳೋದಾದ್ರೆ ಕಂಪ್ಯಾರಿಸನ್ ಅಲ್ಲಿ ಫಾಫ್ ಡುಪ್ಲೆಸಿಸ್ ಅವರಿಗೆ ಲಾಸ್ಟ್ ಸೀಸನ್ ಅಲ್ಲಿ ಅಷ್ಟೇನು ರನ್ಸ್ ಬಂದಿಲ್ಲ ಅವ್ರ ಕಡೆ. ಅದು ಮುಂಚೆ ಸೀಸನ್ ತುಂಬಾ ಸಖತ್ತಾಗಿ ಆಡಿದ್ರು RCB ಕಡೆ, ಕ್ಯಾಪ್ಟನ್ ಬೇರೆ ಆಗಿದ್ರು. ಲಾಸ್ಟ್ 2-3 ಸೀಸನ್ ತುಂಬಾ ಸಖತ್ತಾಗಿ ಆಡಿದ್ರು. ಬಟ್ ಲಾಸ್ಟ್ ಸೀಸನ್ ಅಲ್ಲಿ ಅವ್ರ ಕಡೆಯಿಂದ ಅಷ್ಟೊಂದೇನು ರನ್ಸ್ ಬರ್ಲಿಲ್ಲ, ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಇರಲಿಲ್ಲ ಅಷ್ಟೊಂದು RCB ಕಡೆ. ಈ ಸಲ ಕೂಡ ನನಗೆ ರಜತ್ ಪಾಟಿದಾರ್ ಅವರೇ, ಅವ್ರ ಯಂಗ್ಸ್ಟರ್ ಆಗಿರೋ ಕಾರಣ ಅವರೇ ಮೇಲುಗೈ ಅಂತ ಅನ್ಸ್ತಿದೆ ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆ ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಹ್ಯಾರಿ ಬ್ರೂಕ್ ಅವರು. ಇಬ್ರು ಕೂಡ ಇಂಗ್ಲೆಂಡ್ ಪ್ಲೇಯರ್ಸ್. ಇತ್ತೀಚೆಗೆ ನೀವು ನೋಡಿರ್ತೀರಾ India versus England T20 series ಅಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ. ಮತ್ತೆ ಅವರು IPL performance ನೀವು ನೋಡೋದಾದ್ರೆ ಆಲ್ಮೋಸ್ಟ್ ಇನ್ಕನ್ಸಿಸ್ಟೆನ್ಸಿ, ಒಂದ್ ಮ್ಯಾಚ್ ಆಡದೆ ಇನ್ನೊಂದ್ ಮ್ಯಾಚ್ ಇಲ್ಲ. ಮತ್ತೆ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತ ಅಷ್ಟೊಂದೇನ್ ಕಂಡು ಬಂದಿಲ್ಲ ಇಬ್ರದಲ್ಲೂ. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರೇ ಮೇಲ್ಗೈ ಅಂತ ಅನ್ಸುತ್ತೆ. ಹ್ಯಾರಿ ಬ್ರೂಕ್ ಅವ್ರಿಗೆ ಕಂಪೇರ್ ಮಾಡಿದ್ರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರ ಕಡೆಯಿಂದಾನೇ ಒಂದ್ ಸ್ವಲ್ಪ ಜಾಸ್ತಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಲ್ಲ ಅಂದ್ರೂ ಕೂಡ ಒಂದಿಷ್ಟು ರನ್ಸ್ ಬಂದಿದೆ IPL ಅಲ್ಲಿ ಅಂತ ಹೇಳ್ಬೋದು. ಹ್ಯಾರಿ ಬ್ರೂಕ್ ಅವರು ಲಾಸ್ಟ್ ಸೀಸನ್ ಅಲ್ಲದೆ ಅದು ಮುಂಚೆ ಸೀಸನ್ ಅಲ್ಲ 100 ಹೊಡೆದಿರ್ತಾರೆ. ಸನ್ರೈಸರ್ಸ್ ಹೈದರಾಬಾದ್ ಪರವಾಗಿ ಆಡ್ತಿರ್ತಾರೆ. ಅದಾದ್ಮೇಲೆ ಅವ್ರ ಕಡೆಯಿಂದ ಕನ್ಸಿಸ್ಟೆನ್ಸಿ ರನ್ಸ್ ಬರಲ್ಲ IPL ಅಲ್ಲಿ ನೀವು ತಗೊಳೋದಾದ್ರೆ. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಮೇಲ್ಗೈ ಅನ್ಸುತ್ತೆ ನನಗೆ. ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆ ಜಿತೇಶ್ ಶರ್ಮಾ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಟ್ರಿಸ್ಟನ್ ಸ್ಟಬ್ಸ್. ನೀವು ನೋಡಿರ್ತೀರ, ಲಾಸ್ಟ್ ಸೀಸನ್ ಅಲ್ಲಿ ತುಂಬಾ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾರೆ. ಟ್ರಿಸ್ಟನ್ ಸ್ಟಬ್ಸ್ ಅವ್ರ ಕಡೆಯಿಂದ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಬಂದಿರುತ್ತೆ. ತುಂಬಾ ಸಖತ್ತಾಗಿ ಆಡಿರ್ತಾರೆ, ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಬೇರೆ ಆಡಿರ್ತಾರೆ. ಜಿತೇಶ್ ಶರ್ಮಾ ಮತ್ತೆ ಟ್ರಿಸ್ಟನ್ ಸ್ಟಬ್ಸ್ ಅವ್ರ ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಟ್ರಿಸ್ಟನ್ ಸ್ಟಬ್ಸ್ ಅವರೇ ಮೇಲ್ಗೈ ಅಂತ ಅನ್ಸ್ತಿದೆ. DC ಕಡೆ ಮೇಲ್ಗೈ ಆಗುತ್ತೆ ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆಯಿಂದ ಕೃಣಾಲ್ ಪಾಂಡ್ಯ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಅಕ್ಷರ್ ಪಟೇಲ್ ಅವರು. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಅಟ್ ಪ್ರೆಸೆಂಟ್ ಇಂಡಿಯನ್ ಟೀಮ್ ಅಲ್ಲಿ ಆಡ್ತಿದ್ದಾರೆ ಅಕ್ಷರ್ ಪಟೇಲ್ ಅವರು. ಕೃಣಾಲ್ ಪಾಂಡ್ಯ ಮತ್ತೆ ಅಕ್ಷರ್ ಪಟೇಲ್ ಅವರು IPL performance ನೀವು ತಗೊಳೋದಾದ್ರೆ, ಕೃಣಾಲ್ ಪಾಂಡ್ಯ ಅವರು ಕೂಡ ತುಂಬಾ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ, ಒಳ್ಳೆ ಎಕನಾಮಿ ಇಟ್ಕೊಂಡು ಬೌಲಿಂಗ್ ಮಾಡಿದ್ದಾರೆ. ಅಕ್ಷರ್ ಪಟೇಲ್ ಅವರು ಕೂಡ ಒಳ್ಳೆ ಎಕನಾಮಿ ಇಟ್ಕೊಂಡು ಬೌಲಿಂಗ್ ಮಾಡಿದ್ದಾರೆ. ಮತ್ತೆ ಇಬ್ರು ಕಡೆಯಿಂದನೂ ಒಳ್ಳೆ ಕಾಂಟ್ರಿಬ್ಯೂಷನ್ ಬಂದಿದೆ. ಬ್ಯಾಟ್ ಇಂದನೂ ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದಾರೆ ಲೋವರ್ ಡೌನ್ the order. ಮತ್ತೆ ಕೃಣಾಲ್ ಪಾಂಡ್ಯ ಅವ್ರನ್ನ ಫ್ಲೋಟರ್ ರೀತಿ ಯೂಸ್ ಮಾಡಬಹುದು, ಎಲ್ ಬೇಕಾದ್ರೂ ಬ್ಯಾಟಿಂಗ್ ಆರ್ಡರ್ ಅಲ್ಲಿ ಅವ್ರನ್ನ ಕಳಿಸಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. IPL ಅಲ್ಲಿ ನಾವು ನೋಡಿದೀವಿ, LSG ಪರವಾಗಿ ಮತ್ತೆ ಮುಂಬೈ ಇಂಡಿಯನ್ಸ್ ಪರವಾಗಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಇವರಿಬ್ರು ನಡುವೆ ಕಂಪಾರಿಸನ್ ಅಲ್ಲಿ ನನಗೆ 50-50 ಅನ್ಸುತ್ತೆ. ಅಷ್ಟೇನು ಡಿಫ್ರೆನ್ಸ್ ಬರಲ್ಲ. ಇವರಿಬ್ರು 50-50 ಅಂತಾನೆ ಹೇಳ್ಬೋದು ಅಕ್ಷರ್ ಪಟೇಲ್ ಮತ್ತೆ ಕೃಣಾಲ್ ಪಾಂಡ್ಯ ಅವ್ರ ಕಂಪ್ಯಾರಿಸನ್ ಅಲ್ಲಿ. Next comparison Tim David versus Ashutosh Sharma. Tim David ಮತ್ತೆ ಅಶುತೋಷ್ ಶರ್ಮಾ ಕಂಪ್ಯಾರಿಸನ್ ಅಲ್ಲಿ ಅಶುತೋಷ್ ಶರ್ಮಾ ಅವ್ರು ನೀವು ನೋಡಿರ್ತೀರಾ, ಲಾಸ್ಟ್ ಇಯರ್ ಪಂಜಾಬ್ ಕಿಂಗ್ಸ್ ಈಗ ಆಡ್ತಾರೆ. ಅವರು ಮತ್ತೆ ಶಶಾಂಕ್ ಸಿಂಗ್ ಇಬ್ರು ಸೇರ್ಕೊಂಡು ಒಳ್ಳೆ ಫಿನಿಶರ್ ಆಗಿದ್ದು ಪಂಜಾಬ್ ಕಿಂಗ್ಸ್ ಗೆ. ಎಷ್ಟೋ ಮ್ಯಾಚ್ ಕೂಡ ಆಲ್ಮೋಸ್ಟ್ ಈ ಮ್ಯಾಚ್ ಗೆಲ್ಲಕ್ಕಾಗಲ್ಲ ಅಂತಿದ್ದನ್ನೆಲ್ಲ ವಿನ್ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಅಶುತೋಷ್ ಶರ್ಮಾ ಅವರು ಮತ್ತೆ ಶಶಾಂಕ್ ಸಿಂಗ್ ಅವರು. ಒಳ್ಳೆ ಕಾಂಟ್ರಿಬ್ಯೂಷನ್ ಇದೆ. ಮತ್ತೆ ಟಿಮ್ ಡೇವಿಡ್ ಅವರು ಕೂಡ ಎಕ್ಸ್ಪ್ಲೋಸಿವ್ ಬ್ಯಾಟಿಂಗು, ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಆಡ್ತಾರೆ ಲೋ ಡೌನ್ ಆರ್ಡರ್ ಅಲ್ಲಿ, ಆಸ್ಟ್ರೇಲಿಯನ್ ಬ್ಯಾಟರ್. ಇವರಿಬ್ರು ನಡುವೆ ಕಂಪಾರಿಸನ್ ಅಲ್ಲಿ ನನಗೂ ಇವರಿಬ್ರು ನಡುವೆ ಕಂಪಾರಿಸನ್ ಅಲ್ಲಿ ಅಷ್ಟೇನು ವ್ಯತ್ಯಾಸ ಕಾಣ್ತಿಲ್ಲ. ಅಶುತೋಷ್ ಶರ್ಮಾ ಅವರು ಒಂದೇ ಸೀಸನ್ ಆಡಿದ್ರು ಕೂಡ IPL ಅಲ್ಲಿ ಒಳ್ಳೆ ರೀತಿ ಆಡಿದ್ದಾರೆ. ಲಾಸ್ಟ್ ಸೀಸನ್ ಅಲ್ಲಿ ನೀವು ನೋಡಿರ್ತೀರ, ಪಂಜಾಬ್ ಕಿಂಗ್ಸ್ ಪರವಾಗಿ ಒಳ್ಳೆ ಬ್ಯಾಟರು. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ 51-49 ಅಂತೀನಿ. ಅಷ್ಟೇನು ಡಿಫ್ರೆನ್ಸ್ ಕಾಣ್ತಿಲ್ಲ. 51 ಟಿಮ್ ಡೇವಿಡ್ ಅವ್ರ ಪರವಾಗಿ ಕೊಡ್ತೀನಿ, 49 ಅಶುತೋಷ್ ಶರ್ಮಾ ಅವ್ರ ಕಡೆ ಕೊಡ್ತೀನಿ. ಇಬ್ರು ಕೂಡ explosive batter. Next comparison RCB ಕಡೆಯಿಂದ ಭುವನೇಶ್ವರ್ ಕುಮಾರ್ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಮಿಚೆಲ್ ಸ್ಟಾರ್ಕ್. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಮಿಚೆಲ್ ಸ್ಟಾರ್ಕ್ ಅವ್ರು ಆಕ್ಚುಲಿ ನಾಕ್ಔಟ್ ಗೇಮ್ಸ್ ಅಲ್ಲಂತೂ ಎಕ್ಸ್ಟ್ರಾಡಿನರಿ ಬೌಲರ್. ನಾಕ್ಔಟ್ ಗೇಮ್ಸ್ ಅಲ್ಲಿ ಅವ್ರನ್ನ ಫೇಸ್ ಮಾಡ್ಬೇಕಂದ್ರೆ ಬ್ಯಾಟ್ಸ್ಮನ್ ಎದುರ್ತಾರೆ ಅಂತ ಬೌಲರ್. ನೀವು ಲಾಸ್ಟ್ ಸೀಸನ್ ನೀವು ನೋಡಿರ್ತೀರಾ, ನಾಕ್ಔಟ್ ಗೇಮ್ಸ್ ಅಲ್ಲಿ ಕ್ವಾಲಿಫೈಯರ್ 1 ಅಲ್ಲಿ ಮತ್ತೆ ಫೈನಲ್ ಅಲ್ಲಿ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ. ಲೀಗ್ ಮ್ಯಾಚಸ್ ಅಲ್ಲಿ ಅಷ್ಟೊಂದೇನು ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಇರಲ್ಲ, ಒಳ್ಳೆ ಎಕನಾಮಿ ಕೂಡ ಇರಲ್ಲ, ಮತ್ತೆ ವಿಕೆಟ್ಸ್ ಜಾಸ್ತಿ ಎತ್ತಿರಲ್ಲ. ಅಂತದ್ದು ಪ್ಲೇ ಆಫ್ಸ್ ಮತ್ತೆ ಈ ತರ ನಾಕ್ಔಟ್ ಗೇಮ್ಸ್ ಅಲ್ಲಿ ತುಂಬಾ ಒಳ್ಳೆ ಪ್ಲೇಯರ್, ಮತ್ತೆ ಭಯ ಹುಟ್ಸಂತ ಪ್ಲೇಯರ್, ಒಳ್ಳೆ ಬೌಲರು. ಮತ್ತೆ ಲೋವರ್ ಡೌನ್ ಆರ್ಡರ್ ಬ್ಯಾಟಿಂಗ್ ಅಲ್ಲೂ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಭುವನೇಶ್ವರ್ ಕುಮಾರ್ ಅವರು ಕೂಡ ಸ್ವಿಂಗ್ ಮಾಡಿ ಪವರ್ ಪ್ಲೇದಲ್ಲಿ ವಿಕೆಟ್ ಎತ್ತೋ ಇದೆ. ಬಟ್ ಡೆತ್ ಓವರ್ಸ್ ಅಲ್ಲಿ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿಲ್ಲ ಅವರು. ರೀಸೆಂಟ್ IPL season ಅಲ್ಲಿ ಡೆತ್ ಓವರ್ಸ್ ಅಲ್ಲಿ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ ಅವ್ರ ಕಡೆಯಿಂದ. ಮತ್ತೆ ವಿಕೆಟ್ಸ್ ಕೂಡ ಜಾಸ್ತಿ ಎತ್ತಿಲ್ಲ ಡೆತ್ ಓವರ್ಸ್ ಅಲ್ಲಿ. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಯಾಕೋ ಮಿಚೆಲ್ ಸ್ಟಾರ್ಕ್ ಅವರೇ ಮೇಲ್ಗೈ ಅನ್ಸ್ತಿದೆ. ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೋಡೋಣ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆಯಿಂದ ಸುಯಾಶ್ ಶರ್ಮಾ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಕುಲ್ದೀಪ್ ಯಾದವ್ ಅವರು. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ಕುಲ್ದೀಪ್ ಯಾದವ್ ಅವರೇ ಮೇಲುಗೈ ಸಾಧಿಸೋದು. ಚೈನಾ ಮ್ಯಾನ್ ಸ್ಪಿನ್ನರ್, ಒಳ್ಳೆ ಬೌಲರು, ಇತ್ತೀಚೆಗೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಬರ್ತಿದ್ದಾರೆ. T20 world cup ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಕುಲ್ದೀಪ್ ಯಾದವ್ ಅವರೇ ಮೇಲುಗೈ ಅನ್ಸುತ್ತೆ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆಯಿಂದ ಜೋಶ್ ಹೇಜಲ್ವುಡ್ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಟಿ ನಟರಾಜನ್. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಜೋಶ್ ಹೇಜಲ್ವುಡ್ ಅವರೇ ಬೆಟರ್ ಅನ್ಸುತ್ತೆ. ನಿಮಗೆ ಏನ್ ಅನ್ಸುತ್ತೆ? ಇಲ್ಲಿ ಟಿ ನಟರಾಜನ್ ಅವರು ಯಾರ್ಕರ್ ಸ್ಪೆಷಲಿಸ್ಟ್, ಒಳ್ಳೆ ಬೌಲರ್ ಕೂಡ. ಆದ್ರೆ ಹೇಜಲ್ವುಡ್ ಅವ್ರ ಜೊತೆ ಕಂಪ್ಯಾರಿಸನ್ ನೋಡೋದಾದ್ರೆ ಟಿ ನಟರಾಜನ್ ವರ್ಸಸ್ ಹೇಜಲ್ವುಡ್ ಕಂಪ್ಯಾರಿಸನ್ ಅಲ್ಲಿ ನನಗೆ ಹೇಜಲ್ವುಡ್ ಅವರು ಒಳ್ಳೆ ಎಕಾನಮಿ ಬೌಲರ್ ಮತ್ತೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ T20 bowler ಕೂಡ, ಒಳ್ಳೆ ಎಕಾನಮಿಯಿಂದ ಬೌಲಿಂಗ್ ಮಾಡಿದ್ದಾರೆ ಮತ್ತೆ ವಿಕೆಟ್ ಟೇಕರ್. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಜೋಶ್ ಹೇಜಲ್ವುಡ್ ಅವರ ಮೇಲುಗೈ ಅನ್ಸುತ್ತೆ. ನೆಕ್ಸ್ಟ್ ಕಂಪ್ಯಾರಿಸನ್ RCB ಕಡೆಯಿಂದ ಯಶ್ ದಯಾಳ್ ಅವರು ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಮುಖೇಶ್ ಕುಮಾರ್. ಇವರಿಬ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ IPL ಅಲ್ಲಿ. ಒಳ್ಳೆ ಬೌಲಿಂಗ್ ಇಬ್ರು ಕಡೆಯಿಂದಾನು ಬಂದಿದೆ. ಯಶ್ ದಯಾಳ್ ಅವರು ಒಳ್ಳೆ ಇಂಪ್ರೂವ್ಡ್ ಬೌಲರ್ ಆಗಿದ್ದಾರೆ. ಗುಜರಾತ್ ಟೈಟನ್ಸ್ ಅಲ್ಲಿ ಇದ್ದಾಗ ಆ ರೀತಿ 5 ಬಾಲ್ 5 ಸಿಕ್ಸ್ ಓಡಿಸ್ಕೊಂಡಿರ್ತಾರೆ ರಿಂಕು ಸಿಂಗ್ ಇಂದ, ಅದನ್ನ ಕಮ್ ಬ್ಯಾಕ್ ಮಾಡ್ತಾರೆ. ಧೋನಿ ಅವರು ವಿಕೆಟ್ ನ ತೆಗಿತಾರೆ ಲಾಸ್ಟ್ ಕ್ರೂಷಿಯಲ್ ಗೇಮ್ ಅಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಇಬ್ರು ಕಡೆಯಿಂದಾನು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ ಯಶ್ ದಯಾಳ್ ಅವ್ರ ಮೇಲುಗೈ ಅನ್ಸುತ್ತೆ. ನಿಮಗೆ ಏನ್ ಅನ್ಸ್ತು? ಇವರಿಬ್ರು ನಡುವೆ ಕಂಪ್ಯಾರಿಸನ್ ಅಲ್ಲಿ ನನಗೆ RCB ಮೇಲುಗೈ ಸಾಧಿಸಿದೆ ಡೆಲ್ಲಿ ಅವ್ರಿಗೆ ಕಂಪೇರ್ ಮಾಡದೆ ಅಂತ ಅನ್ಸ್ತಿದೆ. RCB ಅವ್ರು ಬೀಟ್ ಮಾಡ್ಬೋದು ಡೆಲ್ಲಿನ. ಇವೆರಡು ಟೀಮ್ ಕಂಪ್ಯಾರಿಸನ್ ಅಲ್ಲಿ RCB strong ಇದೆ DC compare ಮಾಡಿದೆ ಅಂತ ಅನ್ಸ್ತಿದೆ. ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.